ಹರಿ ಓಂ. ವ್ಯಾಸಾಯ ಭವನಾಶಾಯ ಶೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೀತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಒಟ್ಟು ನಾವು 4 ಅಧ್ಯಾಯಗಳ ಚಿಂತನೆಯನ್ನು ಮಾಡಿದ್ದೇವೆ. ಮತ್ತೆ ಯಥಾವತ್ತಾಗಿ ರಾಯರು ರಚಿಸಿಕೊಟ್ಟಿರುವಂತಹ ಮಹಾಭಾರತ ತಾತ್ಪರ್ಯನಿರ್ಣಯ ಭಾವಸಂಗ್ರಹ ಅಂತ ಒಮ್ಮೆ ನಾಲ್ಕನೇದಲ್ಲಿ ಸಂಕ್ಷಿಪ್ತವಾಗಿ ಏನನ್ನು ಹೇಳಿದ್ದಾರೆ ಅಂತ ರಾಯರು ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಅದು ಐದನೇ ಪುರಾಣಿಕರ ಪುಸ್ತಕದಲ್ಲಿ ನಾಲ್ಕನೇದಕ್ಕಿಂತ ಮುಂಚೆ ಇರುತ್ತೆ. ಇಲ್ಲದಿರೋ ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಯದ್ವೃದ್ಧಿ ಜನಮೋಹನಿ ಮುದಮಿತಾ ಯದ್ದರ್ಶನಾತ್ ಸಜ್ಜನಾಃ ಯೇ ನರ್ಷಿಪ್ರಿಯಕಾರಿಣಾ ನಿಶಿಚರೀ ಹಂತ್ರಾ ಕ್ರತೂರಕ್ಷಿತಃ ಯೋಹಲ್ಯಾಂ ಸಪತಿಂ ವ್ಯಧಾತ್ ಹರಧನುಃ ಭಂಕ್ತ್ವಾ ಅವಹಜ್ಜಾನಕೀಂ ಜೇತಾ ವರ್ತ್ಮನಿ ಭಾರ್ಗವಸ್ಯ ನಗರೀಂ ರಾಮೋ ಗತೋ ವ್ಯಾತ್ ಸಮಾಂ.
ಯದ್ವೃದ್ಧಿರ್ ಜನಮೋಹನಿ, ಯದ್ವೃದ್ಧಿ ಅಂದ್ರೆ ಪರಮಾತ್ಮ ಬೆಳೆದದ್ದು ಬೆಳೆದಿಲ್ಲ ವಾಸ್ತವಿಕವಾಗಿ, ಜನರ ಕಣ್ಣಿಗೆ ಜನಮೋಹನಿ, ಅಜ್ಞಾನಿಗಳ ಮೋಹಕ್ಕೆ ಅದು ಕಾರಣವಾಯಿತು. ಅಜ್ಞಾನಿಗಳು ಪರಮಾತ್ಮ ಬೆಳೆದ ಅಂತ ಅಂದುಕೊಂಡ್ರು. ಇಂತಹ ಪರಮಾತ್ಮ ಮುದಮಿತ ಯದ್ದರ್ಶನಾತ್ ಸಜ್ಜನಃ, ಆ ಪರಮಾತ್ಮನನ್ನು ನೋಡುವುದರಿಂದಲೇ ಎಲ್ಲ ಸಜ್ಜನರಿಗೂ ಕೂಡ ಮುದ, ಸಂತೋಷ ಆಗ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ. ಅಂತಹ ಪರಮಾತ್ಮ ಏನರ್ಷಿ ಪ್ರಿಯಕಾರಿಣ, ಯಾವ ಋಷಿಗಳಿಗೆ ಪ್ರಿಯಕಾರಿ, ಅರ್ಥಾತ್ ವಿಶ್ವಾಮಿತ್ರರ ಯಜ್ಞದ ರಕ್ಷಣೆಯನ್ನು ಮಾಡಿದಂತಹ ಪರಮಾತ್ಮ ನಿಶಿಚರೀ ಹಂತ್ರ, ನಿಶಿಚರಿ ಅಂದ್ರೆ ರಾಕ್ಷಸರು, ನಿಶಾ ಅಂದ್ರೆ ರಾತ್ರಿ ಅಲ್ಲಿ ಸಂಚಾರ ಮಾಡುವಂಥವ್ರು ಅಂತ, ಅವರನ್ನು ಸಂಹಾರ ಮಾಡಿ ಕ್ರತೂ ರಕ್ಷಿತ, ಕ್ರತು ಅಂದ್ರೆ ಯಜ್ಞ, ಅವುಗಳನ್ನ ರಕ್ಷಣೆ ಮಾಡಿದ. ಆಮೇಲೆ ಯೋಹಲ್ಯಾಂ ಸಪತಿಂ ಯಧಾತ್, ಅಹಲ್ಯೆಯನ್ನ ಸಪತಿಯನ್ನಾಗಿ ಮಾಡಿದ. ಸಪತಿ ಅಂತಂದ್ರೆ ಪತಿಯ ಜೊತೆಗೆ ಸೇರಿಸಿದ, ಗೌತಮರ ಜೊತೆ ಅವರ ಪತಿಯೊಟ್ಟಿಗೆ ಗೌತಮರ ಜೊತೆಗೆ ಸೇರಿಸಿದ. ಅದಾದ ಮೇಲೆ ಹರಧನುರ್ ಭಂಕ್ಷ್ವ, ಮುಂದೇನ್ ಮಾಡಿದ ಭಂಕ್ತ್ವ, ಜನಕರಾಜನ ಪಟ್ಟಣಕ್ಕೆ ಹೋಗಿ ಶಿವಧನಸ್ಸನ್ನು ಮುರಿದ. ಅವಹಜ್ಜಾನಕೀಂ, ಜಾನಕಿಯನ್ನ ಮದುವೆಯಾದ. ಜೇತ ವರ್ತ್ಮನಿ, ವರ್ತ್ಮ ಅಂದ್ರೆ ದಾರಿ, ದಾರಿಯಲ್ಲಿ ಬರಬೇಕಾದ್ರೆ ಭಾರ್ಗವಸ್ಯ ಜೇತ, ಪರಶುರಾಮನನ್ನು ಗೆದ್ದ. ಆಮೇಲೆ ನಗರೀಂ ಗತಃ, ತನ್ನ ನಗರವಾದಂತಹ ಅಯೋಧ್ಯ ಪಟ್ಟಣಕ್ಕೆ ಹೋದಂತಹ ರಾಮಚಂದ್ರ ದೇವರು ಮಾಂ ಅವ್ಯಾತ್, ನನ್ನನ್ನು ಕಾಪಾಡಲಿ ಅಂತ ಇಷ್ಟು ಸಂಕ್ಷಿಪ್ತವಾಗಿ ರಾಮ ಬೆಳೆದದ್ದು ಅಜ್ಞ ಜನರ ಮೋಹದಂತೆ ಕಾಣಿಸಿತು. ಸಜ್ಜನರಿಗೆ ಪರಮಾತ್ಮ ಯಾವಾಗಲೂ ಆನಂದವನ್ನು ಕೊಡ್ತಾ ಇದ್ದ. ಹಾಗೆ ವಿಶ್ವಾಮಿತ್ರರ ಯಜ್ಞದಲ್ಲಿ ತಾನು ಹೋಗಿ ಅಲ್ಲಿ ಇದ್ದಂತಹ ದುಷ್ಟರನ್ನು ಸಂಹಾರ ಮಾಡಿ ಯಜ್ಞ ರಕ್ಷಣೆಯನ್ನು ಮಾಡಿದ. ಅಹಲ್ಯೆಯನ್ನ ಪತಿಯೊಟ್ಟಿಗೆ ಸೇರಿಸಿದ, ಹರಧನಸ್ಸನ್ನ ಭಂಗ ಮಾಡಿದ, ಸೀತೆಯೊಟ್ಟಿಗೆ ವಿವಾಹವಾದ, ಪರಶುರಾಮನನ್ನ ಗೆದ್ದ. ಇಷ್ಟಾದ ಮೇಲೆ ತನ್ನ ನಗರಕ್ಕೆ ಪ್ರವೇಶ ಮಾಡಿದಂತಹ ರಾಮದೇವರು ನಮ್ಮನ್ನು ಕಾಪಾಡಲಿ ಅಂತ ಸಂಕ್ಷಿಪ್ತವಾಗಿ ನಾಲ್ಕನೇ ಅಧ್ಯಾಯದ ಒಂದು ಸಾರವನ್ನ ರಾಯರು ನಮಗೆ ಕೊಟ್ಟಿದ್ದಾರೆ. ಇದಾದ ಮೇಲೆ ಐದನೇ ಅಧ್ಯಾಯ ಎಂಬುದು ಪ್ರಾರಂಭ ಆಗುತ್ತೆ. ಇದಕ್ಕೆ ವಿಶೇಷವಾಗಿ ಹನುಮದ್ ದರ್ಶನ ಎಂಬುದಾಗಿ ಹೆಸರು. ಹೀಗೆ ಈ ಅಧ್ಯಾಯ ಪ್ರಾರಂಭ ಆಗುತ್ತೆ. ಈ ವಾಸ್ತವಿಕವಾಗಿ ಈ ಅಧ್ಯಾಯದಲ್ಲಿ ಪ್ರಾರಂಭದ ಕೆಲವು ಶ್ಲೋಕಗಳು ದೊಡ್ಡ ಶ್ಲೋಕಗಳು, ಅರ್ಥಾತ್ ಸ್ರಗ್ಧರ ಅಂತ ಒಂದು ವೃತ್ತ, ಅಂದ್ರೆ ನಾವು ಇವತ್ತು ಹೇಗೆ ಕನ್ನಡದಲ್ಲಿ ರಾಗ ಅಂತ ಕೇಳ್ತೀವಲ್ಲ, ಹಾಗೆ ಸಂಸ್ಕೃತದಲ್ಲಿ ಛಂದಸ್ಸು, ವೃತ್ತಗಳು ಅಂತಿದ್ದಾವೆ. ಇದು ಸ್ರಗ್ಧರ ಅನ್ನೋ ಛಂದಸ್ಸು ಸ್ವಲ್ಪ ದೊಡ್ಡ ಛಂದಸ್ಸು, ಶ್ಲೋಕಗಳು ಸ್ವಲ್ಪ ದೊಡ್ಡದಿದ್ದಾವೆ. ಅದನ್ನ ನಾವು ನೋಡ್ತಾ ಹೋಗೋಣ. ಮೊದಲನೇ ಶ್ಲೋಕ, ಇತ್ತಂ ವಿಶ್ವೇಶ್ವರೇ ಅಸ್ಮಿನ್ ನಿಖಿಲ ಜಗತ್ ಅವಸ್ಥಾಪ್ಯ ಸೀತಾ ಸಹಾಯೇ ಭೂಮಿಷ್ಠೇ ಸರ್ವಲೋಕಾಃ ತುತುಷುರನುದಿನಂ ವೃದ್ಧಭಕ್ತ್ಯಾ ನಿತಾಂತಂ ರಾಜಾ ರಾಜ್ಯಾಭಿಷೇಕೆ ಪ್ರಕೃತಿ ಜನವಚಃ ಮಾನಯನ್ ಆತ್ಮನೋರ್ಥ್ಯಂ ದಧ್ರೇ ತನ್ಮಂಥರಾಯಾಃ ಶ್ರುತಿಪಥಮಗಮತ್ ಭೂಮಿಗಾಯಾಃ ಅಲಕ್ಷ್ಮ್ಯಾಃ. ಪದಚ್ಛೇದ. ಇತ್ತಂ ವಿಶ್ವೇಶ್ವರೇ ಅಸ್ಮಿನ್ ನಿಖಿಲ ಜಗತ್ ಅವಸ್ಥಾಪ್ಯ ಸೀತಾ ಸಹಾಯೇ ಭೂಮಿಷ್ಠೆ ಸರ್ವಲೋಕಾಃ ತುತುಷುಃ ಅನುದಿನಂ ವೃದ್ಧಭಕ್ತ್ಯಾ ನಿತಾಂತಂ ರಾಜಾ ರಾಜ್ಯಾಭಿಷೇಕೆ ಪ್ರಕೃತಿಜನವಚಃ ಮಾನಯನ್ ಆತ್ಮನಃ ಅರ್ಥ್ಯಂ ದಧ್ರೆ ತತ್ ಮಂಥರಾಯಾಃ ಶ್ರುತಿಪಥಂ ಅಗಮತ್ ಭೂಮಿಗಾಯಾಃ ಅಲಕ್ಷ್ಮ್ಯಾಃ. ಈ ಐದನೇ ಅಧ್ಯಾಯದಲ್ಲಿ ವಿಶೇಷವಾಗಿ ಆಚಾರ್ಯರು ಅಯೋಧ್ಯಾಕಾಂಡ ಮತ್ತು ಕಿಷ್ಕಿಂಧಾಕಾಂಡಗಳ ಸಂಗ್ರಹವನ್ನು ಮಾಡಿಕೊಡ್ತಾ ಇದ್ದಾರೆ. ಹಿಂದೆ ನಾಲ್ಕನೇ ಅಧ್ಯಾಯದಲ್ಲಿ ಬಾಲಕಾಂಡ ಅನ್ನೋದು ಮುಗಿಯಿತು. ಈ ಐದನೇ ಅಧ್ಯಾಯದಲ್ಲಿ ಮುಂದಿನ ಎರಡು ಕಾಂಡಗಳ ಸಂಗ್ರಹವನ್ನು ಮಾಡಿಕೊಡ್ತಾ ಇದ್ದಾರೆ. ರಾಮ ಹಿಂದೆ ನಾವು ನೋಡಿದಂತೆ ಅಯೋಧ್ಯ ಪಟ್ಟಣಕ್ಕೆ ಬಂದ. 12 ವರ್ಷಗಳ ಕಾಲ ತಾನು ಅಲ್ಲಿ ವಾಸ ಮಾಡಿದ. ಮುಂದೆ ಏನಾಯಿತು ಅಂತಂದ್ರೆ, ಇತ್ತಂ ವಿಶ್ವೇಶ್ವರೇ, ಇಡೀ ಜಗತ್ತಿಗೆ ಒಡೆಯನಾದಂತಹ ರಾಮಚಂದ್ರ ದೇವರು ಅಖಿಲ ಜಗದ ಅವಸ್ಥಾಪ್ಯ, ಇಡೀ ಜಗತ್ತನ್ನ ಕಾಪಾಡಿದ ಅಂತ. ಅಂದ್ರೆ ದಶರಥ ಮಹಾರಾಜ ತಾನು ರಾಜ್ಯಭಾರ ಮಾಡ್ತಾ ಇದ್ದ, ಆದರೆ ಅನೇಕ ಪ್ರಮುಖ ನಿರ್ಧಾರಗಳನ್ನ ರಾಮಚಂದ್ರನ ಕೇಳಿ ತಗೊಳ್ತಿದ್ದ ಎಂಬುದಾಗಿ ಹೇಳ್ತಾರೆ. ಹಾಗೆ ಒಂದು ಅರ್ಥದಲ್ಲಿ ರಾಮಚಂದ್ರನೇ ಎಲ್ಲರನ್ನು ಕಾಪಾಡ್ತಾ ಇದ್ದ. ಇನ್ನೊಂದು ಪ್ರಧಾನವಾಗಿ ಅತುಲ ಎನ್ನುವಂತಹ ಅಸುರನನ್ನ ಸಂಹಾರ ಮಾಡಿ ಜಗತ್ತನ್ನ ಕಾಪಾಡಿದ ಅಂತ. ಯಾಕೆಂದ್ರೆ ಅವನು ಎಲ್ಲ ಕಡೆ ವ್ಯಾಪ್ತನಾಗಿದ್ದ ಅಂತ ಹಿಂದೆ ಕೇಳಿದ್ವಿ, ಲೋಕಮಯನಾಗಿದ್ದ. ಹಾಗಾಗಿ ಅವನನ್ನು ಸಂಹಾರ ಮಾಡಿ ಜಗತ್ತನ್ನು ಕಾಪಾಡಿದಂತಹ ಪರಮಾತ್ಮ ಸೀತಾ ಸಹಾಯೇ ಭೂಮಿಷ್ಠೆ. ಸೀತಾ ಸಹಾಯ ಅಂತಂದ್ರೆ ಸೀತೆ ಹೆಲ್ಪ್ ಮಾಡ್ತಾ ಇದ್ದು ರಾಮನಿಗೆ ಅಂತ ಅರ್ಥ ಅಲ್ಲ. ಸಹಾಯ ಅಂದ್ರೆ ಜೊತೆಗೆ ಇರುವುದು ಅಂತ. ಸಹ ಅಯತಿ, ಜೊತೆಗೆ ಇರುವುದಕ್ಕೆ ಸಹಾಯ ಅಂತ ಕರೀತಾರೆ. ಸೀತಾ ಸಹಾಯ, ಸೀತೆಯ ಜೊತೆಗೆ ವಿಶೇಷವಾಗಿ ಭೂಮಿಷ್ಠೆ, ಭೂಮಿಯಲ್ಲಿ ತಾನು ಇದ್ದಾಗ ಸರ್ವಲೋಕಾಹ ತುತುಷು, ಎಲ್ಲ ಲೋಕದ ಜನರು ಕೂಡ, ಸಜ್ಜನರೆಲ್ಲರೂ ಕೂಡ ವಿಶೇಷವಾಗಿ ಸಂತೋಷ ಪಟ್ರು ಅಂತ. ಆ ಜನರೆಂಥವ್ರು ಅಂತಂದ್ರೆ ವೃದ್ಧ ಭಕ್ತ್ಯ ನಿತಾಂತಂ, ಅವರಿಗೆ ಪ್ರತಿನಿತ್ಯವೂ ಕೂಡ ರಾಮನಲ್ಲಿ ಭಕ್ತಿ ಬೆಳೀತಾ ಇತ್ತು ಅಂತೆ. ಆ ರೀತಿಯಾದಂತಹ ವರ್ಚಸ್ಸು ರಾಮಚಂದ್ರನದ್ದು. ಹೀಗೆ ಎಲ್ಲ ಸಾತ್ವಿಕರು ಕೂಡ ವಿಶೇಷವಾಗಿ ಆನಂದವನ್ನು ಪಡ್ತಾ ಇದ್ದರು ಅಂತ. ಇದೇ ಸಂದರ್ಭದಲ್ಲಿ ದಶರಥ ಮಹಾರಾಜ ರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ತೀರ್ಮಾನ ಮಾಡಿದ. ಸರಿ, ತನಗೇನೋ ರಾಮನ ಮೇಲೆ ಅತಿಯಾದಂತಹ ಪ್ರೀತಿ ಇದೆ, ನಂಬಿಕೆ ಇದೆ, ಎಲ್ಲವೂ ಕೂಡ ಇದೆ, ರಾಮನು ಯೋಗ್ಯ ವ್ಯಕ್ತಿ, ಹೌದು, ನಾನು ಏನೋ ನಿರ್ಧಾರ ಮಾಡಿದೆ, ಆದರೆ ರಾಮ ರಾಜನಾಗಬೇಕು ಅಂತ ನನಗೆ ಮಾತ್ರ ಇಷ್ಟ ಇದೇನೋ ಅಥವಾ ಉಳಿದವರಿಗೆ ಇಷ್ಟ ಇದೆಯೋ ಇಲ್ಲವೋ ಅಂತ ವಿಚಾರ ಮಾಡ್ತಾನೆ. ಆ ಸಂದರ್ಭದಲ್ಲಿ ತಾನೇನ್ ಮಾಡಿದ, ರಾಜ ರಾಜ್ಯಾಭಿಷೇಕೆ ಪ್ರಕೃತಿ ಜನವಶಃ ಮಾನಯನ್. ದಶರಥ ಮಹಾರಾಜ ರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ತನ್ನೊಬ್ಬ ನಿರ್ಧಾರವನ್ನ ತಾನು ಡಿಸೈಡ್ ಮಾಡ್ಲಿಲ್ಲ. ಮತ್ತೇನ್ ಮಾಡಿದ, ಪ್ರಕೃತಿ ಜನವಚಃ ಮಾನಯನ್, ಪ್ರಕೃತಿ ಜನರ ಮಾತನ್ನ ಗೌರವಿಸಿದ, ಅದಕ್ಕೂ ಮಹತ್ವ ಕೊಟ್ಟ. ಏನು ಪ್ರಕೃತಿ ಜನರು ಅಂತಂದ್ರೆ ವ್ಯಾಖ್ಯಾನಕಾರ ಹೇಳ್ತಾರೆ, ಪ್ರಕೃತಿ ಜನಃ ಪೌರವರ್ಗ ಅಮಾತ್ಯಾಹ ಪುರೋಹಿತಾಹ ಸುಹೃದಃ ಪುರಪ್ರಮುಖಾಃ ಸೈನ್ಯಾಶ್ಚ ಅಂತ. ಪ್ರಕೃತಿ ಅಂದ್ರೆ ನಮ್ಮ ಪ್ರಕೃತಿ ಅಂದ್ರೆ ಏನು, ಸುತ್ತಮುತ್ತಲಿರುವುದು ಅಂತ. ಪ್ರಕೃತಿ ಅಂತಂದ್ರೆ ಮಂತ್ರಿಗಳಾಗಿರಬಹುದು, ನಗರದ ವಾಸಿಗಳಾಗಿರಬಹುದು, ಮತ್ತು ಗ್ರಾಮದ ವಾಸಿಗಳು, ಮತ್ತೆ ಯುದ್ಧ ಮಾಡುವಂತಹ ಜನರು, ಅದಾದ ಮೇಲೆ ಪುರೋಹಿತರು ಮತ್ತು ಗೂಢಾಚಾರರು, ಸ್ಪೈಗಳು. ಹೀಗೆ ಇಷ್ಟು ಜನರು ಪ್ರಕೃತಿ ಜನರು ಅಂತಂದ್ರೆ ಇವರೆಲ್ಲರ ಮಾತನ್ನು ಕೂಡ ಕೇಳಿದ ಅಂತೆ. ಅನೇಕ ಜನ ಗೂಢಾಚಾರಿಗಳು ಕಳಿಸಿದ, ಜನರು ಏನ್ ಮಾತಾಡ್ಕೊಳ್ತಾ ಇದ್ದಾರೆ ತಿಳ್ಕೊಂಬ ಅಂತ, ರಾಮ ರಾಜನಾಗೋದು ಅವ್ನಿಗೆ ಇಷ್ಟ ಇದ್ರೆ ಇಲ್ಲ ಅಂತ ಕೇಳ್ಕೊಂಡ್ ಬಾ ಅಂತ ಕಳಿಸಿದ. ಎಲ್ಲರ ಒಪಿನಿಯನ್ ಕೂಡ ಕೇಳಿದ. ಎಲ್ಲರೂ ಕೂಡ ಹೇಳಿದರು ರಾಮನೇ ರಾಜನಾಗಲಿ ಅಂತ. ವಾಲ್ಮೀಕಿ ರಾಮಾಯಣದಲ್ಲಿ ಈ ಭಾಗವನ್ನ ತುಂಬಾ ಚೆನ್ನಾಗಿ ವರ್ಣನೆ ಮಾಡ್ತಾರೆ. ಈ ಅಯೋಧ್ಯ ಕಾಂಡ ಅದು ವಿಸ್ತಾರವಾಗಿ ಕೇಳಿಬಿಟ್ರೆ ಅಳುನೇ ಬಂದುಬಿಡುತ್ತೆ. ಅಷ್ಟು ಭಾವುಕರನ್ನಾಗಿ ಮಾಡುವಂತಹ ಒಂದು ದೊಡ್ಡ ಭಾಗ ಹೃದಯಂಗಮವಾಗಿ ವಾಲ್ಮೀಕಿಗಳು ವರ್ಣನೆ ಮಾಡಿದ್ದಾರೆ. ಆವಾಗ ಜನರು ತುಂಬಾ ಖುಷಿ ಪಡ್ತಾರೆ ಅಂತೆ. ಖುಷಿ ಪಟ್ಟದನ್ನ ನೋಡಿ ದಶರಥ ಕೇಳ್ತಾರೆ, ವಾಲ್ಮೀಕಿ ರಾಮಾಯಣದಲ್ಲಿ ಇದೆ, ನೀವು ಖುಷಿ ಪಡ್ತಾ ಇರೋದು ನೋಡಿದ್ರೆ ನನಗೆ ಡೌಟ್ ಬರ್ತಾ ಇದೆ ಅಂತ ಹೇಳ್ತಾನೆ ದಶರಥ. ಏನು ಅಂದ್ರೆ, ನಾನೇನ್ ಅನ್ಕೊಂಡಿದ್ದೆ, ದಶರಥರನ್ನ ಬಿಟ್ಟು ಅಥವಾ ದಶರಥ ವಯಸ್ಸಾಗ್ಬಿಟ್ಟಿದೆ, ಇನ್ನು ಮುಂದೆ ರಾಮರಾಜ ಆಗ್ತಾನೆ ಅಂತ ಕೇಳಿದಾಗ ಪ್ರಜೆಗಳಿಗೆ ದುಃಖ ಆಗುತ್ತೆ, ಅಯ್ಯೋ ನಮ್ಮ ದಶರಥ ಇನ್ನು ಮುಂದೆ ರಾಜನಾಗಿರಲ್ಲ ಇರಲ್ವಾ ಅಂತ ನಾನು ಅನ್ಕೊಂಡಿದ್ದೆ. ನೀವು ನೋಡಿದ್ರೆ ಖುಷಿ ಪಡ್ತಾ ಇದ್ದೀರಾ, ಇದನ್ನ ನೋಡಿದ್ರೆ ನನಗೆ ಯಾಕೋ ನಾನು ಇಷ್ಟು ವರ್ಷ ಮಾಡಿದಂತಹ ರಾಜ್ಯಭಾರ ನಿಮಗೆ ತೃಪ್ತಿ ಕೊಟ್ಟಿಲ್ಲ ಏನೋ ಅನಿಸ್ತಾ ಇದೆ ಅಂತ ಹೇಳ್ತಾನೆ ದಶರಥ. ಆವಾಗ ಹೇಳ್ತಾನೆ, ಛೇಚ ಆ ರೀತಿಯಾಗಿಲ್ಲ, ನೀವು ತುಂಬಾ ಚೆನ್ನಾಗಿ ರಾಜ್ಯಭಾರ ಮಾಡಿದ್ದೀಯಾ, ರಾಮನು ಕೂಡ ನಿನ್ನಂತೆ ಇದ್ದಾನೆ, ಹಾಗಾಗಿ ನಮಗೆ ತುಂಬಾ ಖುಷಿ ಆಯ್ತು ಅಂತ ಪ್ರಜೆಗಳು ಹೇಳ್ತಾರೆ ಅಂತ. ಹೀಗೆ ಅನೇಕ ರೀತಿಯಾದಂತಹ ಹೃದಯಂಗಮವಾದಂತಹ ವರ್ಣನೆಗಳು ವಾಲ್ಮೀಕಿ ರಾಮಾಯಣದಲ್ಲಿ ಬರ್ತವೆ. ಆಚಾರ್ಯರು ಅದನ್ನು ಸಂಕ್ಷೇಪವಾಗಿ ಸಂಗ್ರಹ ಮಾಡಿ ನಮಗೆ ಕೊಟ್ಟಿದ್ದಾರೆ. ರಾಜ ರಾಜ್ಯಾಭಿಷೇಕೆ ಪ್ರಕೃತಿ ಜನವಚಃ ಮಾನಯನ್, ತನ್ನ ಸುತ್ತಮುತ್ತಲಿರುವ ಜನರ ಮಾತಿಗೂ ಕೂಡ ಮಾನಯನ್ ಬೆಲೆಯನ್ನು ಕೊಟ್ಟು, ಆತ್ಮನಃ ಅರ್ಥ್ಯಂ, ತಾನು ಬಯಸಿದ್ದು ಅದನ್ನೇ, ಪ್ರಜೆಗಳು, ಮಂತ್ರಿಗಳು, ಕೋಶಾಧಿಕಾರಿಗಳು, ಸೈನಿಕರು ಎಲ್ಲರೂ ಕೂಡ ಹೇಳಿದ್ದು ಅದನ್ನೇ, ಹಾಗಾಗಿ ತಾನೇ ಮಾಡಿದ. ದಧ್ರೆ ತೀರ್ಮಾನವನ್ನು ಮಾಡಿದ, ರಾಮ ರಾಜನಾಗಬೇಕು, ಅವನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ತೀರ್ಮಾನ ಮಾಡಿದ. ಈ ವಿಚಾರ ಏನಾಯಿತು, ಭೂಮಿಗಾಯಾಹ ಅಲಕ್ಷ್ಮ್ಯಾಹ, ಭೂಮಿಯಲ್ಲಿ ಅಲಕ್ಷ್ಮಿಯಾಗಿ ಹುಟ್ಟಿದಂತಹ ಮಂಥರಾಯಾಹ, ತನ್ಮಂಥರಾಯ ಅಂತಿದೆ, ಮಂಥರಾಯಾಹ ಮಂಥರೆಯ ಶ್ರುತಿಪಥ ಮಗಮತ್. ಶ್ರುತಿಪಥ ಅಂದ್ರೆ ಕಿವಿ, ಶ್ರುತಿ ಅಂದ್ರೆ ಕೇಳೋದು ಅಂತ, ಕೇಳಲಿಕ್ಕೆ ದಾರಿ ಯಾವುದು, ಪಥ ಅಂದ್ರೆ ದಾರಿ, ಅಂದ್ರೆ ಕಿವಿ ಅಂತ, ಅವಳ ಕಿವಿಗೆ ಬಿತ್ತು ಅಂತ ಹೇಳ್ತಾ ಇದ್ದಾರೆ. ಹೀಗೆ ರಾಮ ರಾಜ್ಯಭಾರ ರಾಮ ತಾನು ವಿಶೇಷವಾಗಿ ದಶರಥನಿಗೆ ರಾಜ್ಯಭಾರಾದಿಗಳಲ್ಲಿ ಸಲಹೆ ಕೊಡ್ತಾ ಇರಬೇಕಾದ್ರೆ ರಾಜ್ಯ ಚೆನ್ನಾಗಿ ಇತ್ತು. ಆ ಸಂದರ್ಭದಲ್ಲಿ ದಶರಥ ಮಹಾರಾಜ ರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ತಾನು ತೀರ್ಮಾನ ಮಾಡ್ತಾನೆ. ಆ ಸಂದರ್ಭದಲ್ಲಿ ತಾನೊಬ್ಬನೇ ತೀರ್ಮಾನ ಕೈಗೊಳ್ಳದೇನೆ ಎಲ್ಲರನ್ನು ಕೂಡ ಕೇಳ್ತಾನೆ, ತೀರ್ಮಾನ ಆಗುತ್ತೆ. ಈ ವಿಚಾರ ಭೂಮಿಯಲ್ಲಿ ಅಲಕ್ಷ್ಮಿಯಾಗಿ ಹುಟ್ಟಿದಂತಹ ಮಂಥರೆಯ ಕಿವಿಗೆ ಬೀಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಲಕ್ಷ್ಮಿ ಅಂತಂದ್ರೆ ಅತ್ಯಂತ ಕೆಟ್ಟ ಹೆಣ್ಣು ಅಂತ. ಹೇಗೆ ನಾವು ಕಲಿಯನ್ನ ಅತ್ಯಂತ ತಾಮಸ ವ್ಯಕ್ತಿ ಅಂತ ಹೇಳ್ತೀವೋ ಹಾಗೆ ಇವಳು ಕೂಡ ಅಲಕ್ಷ್ಮಿ ಅಂತಂದ್ರೆ ಅತ್ಯಂತ ಅಧಮ ಹೆಣ್ಣು ಅಂತ. ಅವಳು ಯಾರು, ಹೇಗೆ ಹುಟ್ಟಿದ್ಲು ಅಂತೆಲ್ಲ ಮುಂದಿನ ಶ್ಲೋಕದಲ್ಲಿ ಹೇಳ್ತಾ ಹೋಗ್ತಾರೆ. ಪೂರ್ವಂ ಕ್ಷೀರಾಬ್ಧಿಜಾತ ಕಥಮಪಿ ತಪಸೈವ ಅಪ್ಸರಸ್ತ್ವಂ ಪ್ರಯಾತ ತಾಂ ನೇತುಂ ತತ್ತಮೋಂಧಂ ಕಮಲ ಜನಿರುವಾಚ ಆಶು ರಾಮಾಭಿಷೇಕಂ ಭೂತ್ವಾ ದಾಸಿ ವಿಲುಂಪ ಸ್ವಗತಿಮಪಿ ತತಃ ಕರ್ಮಣಾ ಪ್ರಾಪ್ಸ್ಯಸೇ ತ್ವಂ ಸೇತ್ಯುಕ್ತ್ವಾ ಮಂಥರಾಸೀತ್ ತದನು ಕೃತವತ್ತೇವ ಚೈತತ್ ಕುಕರ್ಮ. ಪದಚ್ಛೇದ. ಪೂರ್ವಂ ಕ್ಷೀರಾಬ್ಧಿಜಾತ ಕಥಂ ಅಪಿ ತಪಸಾ ಏವ ಅಪ್ಸರಸ್ತ್ವಂ ಪ್ರಯಾತ ತಾಂ ನೇತುಂ ತತ್ತಮಃ ಅಂಧಂ ಕಮಲಜನಿಃ ಉವಾಚ ಆಶು ರಾಮಾಭಿಷೇಕಂ ಭೂತ್ವಾ ದಾಸೀ ವಿಲುಂಪ ಸ್ವಗತಿಂ ಅಪಿ ತತಃ ಕರ್ಮಣಾ ಪ್ರಾಪ್ಸ್ಯಸೇ ತ್ವಂ ಸ ಇತಿ ಉಕ್ತ್ವಾ ಮಂಥರಾ ಆಸೀತ್ ತದನು ಕೃತವತಿ ಏವ ಚ ಏತತ್ ಕುಕರ್ಮ. ಶ್ಲೋಕ ಹೇಳೋ ಅಂದ್ರೆ ರಾಗಬದ್ಧವಾಗಿ ಹೇಳೋದು ಹೀಗೆ: ಪೂರ್ವಂ ಕ್ಷೀರಾಬ್ಧಿಜಾತ ಕಥಮಪಿ ತಪಸೈವಾಪ್ಸರಸ್ತ್ವಂ ಪ್ರಯಾತ ತಾಂ ನೇತುಂ ತತ್ತಮೋಂಧಂ ಕಮಲಜನಿರುವಾಚಾಶು ರಾಮಾಭಿಷೇಕಂ ಭೂತ್ವಾ ದಾಸಿ ವಿಲುಂಪ ಸ್ವಗತಿಮಪಿ ತತಃ ಕರ್ಮಣ ಪ್ರಾಪ್ಸ್ಯಸೇ ತ್ವಂ ಸೇತ್ಯುಕ್ತ್ವಾ ಮಂಥರಾಸಿ ತದನು ಕೃತವತ್ತೇವ ಚೈತತ್ ಕುಕರ್ಮ. ಇಷ್ಟಾಯಿತು. ಅದು ಮಂಥರೆ ಕಿವಿಗೆ ಬಿತ್ತು ಅಂತ ಹಿಂದಿನ ಶ್ಲೋಕದಲ್ಲಿ ಹೇಳಿದ್ರು. ಆ ಮಂಥರೆ ಯಾರು ಅಂತ ಹೇಳ್ತಾ ಇದ್ದಾರೆ. ಪೂರ್ವಂ ಕ್ಷೀರಾಬ್ಧಿಜಾತ, ಅವಳು ಅಲಕ್ಷ್ಮಿ, ಲಕ್ಷ್ಮೀ ದೇವಿಗೆ ಡೆಡ್ ಆಪೋಸಿಟ್ ಆಗಿರುವವಳು. ಮಹಾಲಕ್ಷ್ಮೀ ದೇವಿ ಹೇಗೆ ಉತ್ತಮ ಸ್ತ್ರೀಯೋ, ಅತ್ಯಂತ ಸರ್ವೋತ್ತಮ ಸ್ತ್ರೀಯೋ, ಹಾಗೆ ಇವಳು ಕೂಡ ಸರ್ವ ಅಧಮ ಸ್ತ್ರೀ ಅಲಕ್ಷ್ಮಿ. ಈ ಅಲಕ್ಷ್ಮಿ ಹೇಗೆ ಹುಟ್ಟಿಲ್ಲ ಅಂತಂದ್ರೆ, ಪೂರ್ವಂ ಕ್ಷೀರಾಬ್ಧಿಜಾತ, ಕ್ಷೀರ ಅಂದ್ರೆ ಹಾಲು, ಅಬ್ಧಿ ಅಂದ್ರೆ ಸಮುದ್ರ, ಕ್ಷೀರ ಸಮುದ್ರದಿಂದಾಗಿ ಇವಳು ಮೊದಲು ಹುಟ್ಟಿದಳು ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದಾದ ಮೇಲೆ ಕಥಮಪಿ ತಪಸೈವ ಅಪ್ಸರಸ್ತ್ವಂ ಪ್ರಯಾತ, ಹೇಗೋ ಕಷ್ಟಪಟ್ಟು ತಪಸ್ಸನ್ನ ಮಾಡಿ ತಾನು ಅಪ್ಸರಾ ಸ್ತ್ರೀಯಾದಳು ಅಂತ ಹೇಳ್ತಾ ಇದ್ದಾರೆ.
ವಿಶೇಷವಾಗಿ ಮಹಾಭಾರತದ ವನಪರ್ವದಲ್ಲಿ ಇದರ ಬಗ್ಗೆ ಹೇಳ್ತಾರೆ. ತೇಷಾಂ ಸಮಕ್ಷಂ ಗಾಂಧರ್ವಿ ದುಂದುಭೀಂ ನಾಮ ನಾಮತಃ ಶಶಾಸ ವರದೋ ದೇವೋ ಗಚ್ಚ ಕಾರ್ಯಾರ್ಥ ಸಿದ್ಧಯೇ ಪಿತಾಮಹ ವಚಃಶ್ರುತ್ವ ಗಂಧರ್ವಿ ದುಂದುಭೀ ತತಃ ಮಂಥರ ಮಾನುಷೇ ಲೋಕೆ ಕುಬ್ಜ ಸಮಭವತ್ತದ ಅಂತ. ವಾಸ್ತವಿಕವಾಗಿ ಅವಳು ಹಿಂದಿನಿಂದ ಅಲಕ್ಷ್ಮಿ ತಪಸ್ಸನ್ನು ಮಾಡಿ ಅಪ್ಸರಾ ಸ್ತ್ರೀಯಾದಳು. ಅಪ್ಸರಾ ಸ್ತ್ರೀಯಾದಾಗ ಅವಳ ಹೆಸರು ದುಂದುಭಿ ಅಂತ. ಮುಂದೆ ಏನಾಯ್ತು, ಅವಳು ನನಗೆ ಯೋಗ್ಯವಾದಂತ ಗತಿಯಾಗಬೇಕು ಅಂತ ಬ್ರಹ್ಮದೇವರ ಹತ್ತಿರ ಹೋದಾಗ ಬ್ರಹ್ಮದೇವರು ಹೇಳ್ತಾರೆ, ಕಮಲ ಜನಿಹಿ, ಕಮಲದಲ್ಲಿ ಜನಿ ಹುಟ್ಟಿದಂತಹ ಬ್ರಹ್ಮದೇವರು ಅವಳಿಗೆ ಹೇಳ್ತಾರೆ ಏನಂತ, ತಾಮ್ ನೇತುಂ ತತ್ತಮೋಂಧಂ, ಅವಳಿಗೆ ಯೋಗ್ಯವಾದ ಗತಿ ಯಾವುದು? ಅಂಧಂತಮಸ್ಸು, ಅತ್ಯಂತ ಅಧಮ ಸ್ತ್ರೀ ಅವಳು. ಹಾಗಾಗಿ ಅವಳನ್ನ ಎಲ್ಲಿ ಕಳಿಸ್ಬೇಕು? ಅಂಧಂತಮಸ್ಸಿಗೆ ಕಳಿಸ್ಬೇಕು. ಅಂಧಂತಮಸ್ಸಿಗೆ ಕಳಿಸ್ಬೇಕು ಅಂದ್ರೆ ಸುಮ್ನೆ ಕಳಿಸಲ್ಲ, ಅದಕ್ಕೆ ಯೋಗ್ಯವಾದಂತಹ ಸಾಧನೆ ಆಗಬೇಕು, ಅರ್ಥಾತ್ ಕೆಟ್ಟ ಕಾರ್ಯಗಳನ್ನ ಪಾಪ ಕಾರ್ಯಗಳನ್ನ ಮಾಡಬೇಕು. ಹಾಗಾಗಿ ಬ್ರಹ್ಮದೇವರು ಏನ್ ಮಾಡ್ತಾರೆ, ನೀನೇ ಮಾಡು, ಮುಂದೆ ಗಚ್ಚ ಕಾರ್ಯಾರ್ಥ ಸಿದ್ಧೆ, ನಿನ್ನ ಕಾರ್ಯ ಏನು, ಭೂಮಿಗೆ ಹೋಗಿ ಅಲ್ಲಿ ನೀನೇ ಮಾಡು, ಭೂತ್ವಾ ದಾಸಿ, ದಾಸಿಯಾಗಿ ಹುಟ್ಟು, ಕೈಕೇಯಿಯ ದಾಸಿಯಾಗಿ ಹುಟ್ಟಿ ನೀನೇ ಮಾಡು, ರಾಮಾಭಿಷೇಕಂ ವಿಲುಂಪ, ರಾಮದೇವರಿಗೆ ಪಟ್ಟಾಭಿಷೇಕ ಅನ್ನೋದಾಗ್ತಾ ಇರುತ್ತೆ, ಅದ ನೀನು ತಡೆದು ಬೇಕು, ನಿಲ್ಲಿಸಬೇಕು ಅಂತ ಬ್ರಹ್ಮದೇವರು ಅವರಿಗೆ ಹೇಳಿರ್ತಾರೆ. ಹೀಗೆ ಅವಳೇನಾದ್ಲು ಭೂತ್ವಾ ದಾಸಿ, ಅವಳು ದಾಸಿಯಾಗಿ ಹುಟ್ಟಿದಳು. ದಾಸಿಯಾಗಿ ಹುಟ್ಟಿ ಮುಂದೇನಾಯ್ತು, ಸ್ವಗತಿ ಮಪಿ ತತಃ, ಅವರೇನ್ ಹೇಳಿದ್ರು, ನಿನಗೆ ಯೋಗ್ಯವಾದ ಗತಿ ಸಿಗುತ್ತೆ ಅಂತ ಹೇಳಿದ್ರು. ಅವಳೇನ್ ಅನ್ಕೊಂಡ್ಬಿಟ್ಲು, ಓ ನನಗೆ ಮೋಕ್ಷ ಸಿಗುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ಲು. ಅಂದ್ರೆ ಬ್ರಹ್ಮದೇವರು ಮಾತೇನು, ನಿನಗೆ ಯೋಗ್ಯವಾದಂತಹ ಗತಿ ಅಂತ. ಅವಳು ಅಧಮ ಸ್ತ್ರೀ ಹಿಂದೆ ಹೇಳಿದಂತೆ ಅವಳಿಗೆ ಯೋಗ್ಯವಾದಂತಹ ಗತಿ ಅಂತಂದ್ರೆ ಅಂಧಂತಮಸ್ಸು. ಆ ಅಂಧಂತಮಸ್ಸನ್ನು ನೀನು ಹೋಗ್ತೀಯ ಅಂತ ಓಪನ್ ಆಗಿ ಹೇಳಿಲ್ಲ ಅಷ್ಟೇ, ನಿನಗೆ ಯೋಗ್ಯವಾದ ಗತಿ ಸಿಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಆ ಕಾರ್ಯವನ್ನು ಮಾಡುವಂತ ಅವಳಿಗೆ ಹೇಳಿದ್ರು. ಈ ರೀತಿ ಹೇಳಿದಾಗ ಅವಳು ಏನಾದ್ಲು, ಸೇತ್ಯುಕ್ತ ಮಂಥರಾಸೀತ್, ಅವಳು ಮಂಥರೆಯಾಗಿ ಹುಟ್ಟಿದ್ದಳು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ತದನು ಕೃತವತಿ ಏವ ಚೈತತ್ ಕುಕರ್ಮ. ಕುಕರ್ಮ ಅಂದ್ರೆ ಕೆಟ್ಟ ಕೆಲಸ, ಅರ್ಥಾತ್ ಯಾವ ರಾಮದೇವರ ಪಟ್ಟಾಭಿಷೇಕವನ್ನು ನಿಲ್ಲಿಸುವಂತಹ ದೊಡ್ಡ ಕೆಟ್ಟ ಕೆಲಸವನ್ನ ಮಂಥರೆ ಕೃತವತಿ ಏವ ಮಾಡಿಯೇ ಬಿಟ್ಟಳು ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ.
ಹೀಗೆ ಮಾಡಿದರು. ಅಯೋಧ್ಯ ಕಾಂಡದಲ್ಲಿ ಹೇಳುವಂತೆ ಮಂಥರೆ ಅಂತಂದ್ರೆ ಪಾಪದರ್ಶಿನಿ, ಅಂದ್ರೆ ಪಾಪದ ಸ್ವರೂಪ ಅಂದ್ರೆ ಅದು ಮಂಥರೆ ಅಂತ. ಅಷ್ಟು ಮಹಾ ದುಷ್ಟ ಹೆಂಗಸು. ವಿಶೇಷವಾಗಿ ಸಂಸ್ಕೃತದ ಇವತ್ತೇನು ಡಿಕ್ಷನರಿ ಅಂತ ಸಿಗುತ್ತೆ, ನಿಘಂಟುಗಳು ಅಂತ, ಅದರಲ್ಲಿ ಮಂಥರ ಶಬ್ದಕ್ಕೆ ಅರ್ಥ ಏನ್ ಬರೀತಾರೆ ಅಂತಂದ್ರೆ ಮಂದಗಾಮಿನಿ ಮಂಥರಾಮ್ ಅಂತ. ಮಂಥರ ಅಂದ್ರೆ ನಿಧಾನವಾಗಿ ಹೋಗುವಂಥವಳು ಅಂತ. ನಾವು ಕೇಳ್ತೇವೆ ಮಂಥರೆಯ ಬಗ್ಗೆ ವಾಲ್ಮೀಕಿ ರಾಮಾಯಣದಲ್ಲೆಲ್ಲ, ಅವಳದು ಗೂನು ಬೆನ್ನು ಅಂತ. ಹಾಗಾಗಿ ಸಹಜವಾಗಿ ಅವಳು ನಿಧಾನವಾಗಿ ಹೋಗ್ತಾ ಇದ್ದಳು. ಅದೇ ಹೆಸರು ಅವಳಿಗೆ ಅನರ್ಥಕವಾಯಿತು ಅಂತ ನಾವು ಕೇಳ್ತೇವೆ. ಹೀಗೆ ಅಂತಹ ಕೆಟ್ಟ ಕೆಲಸವನ್ನ ಅವಳು ಮಾಡಿಬಿಟ್ಲು ಅಂತ ಹೇಳ್ತಾ ಇದ್ದಾರೆ. ವಾಸ್ತವಿಕವಾಗಿ ನಾವು ರಾಮಾಯಣ ನೋಡಿದಾಗ ಕೈಕೇಯಿ ಅತ್ಯಂತ ಒಳ್ಳೆ ಹೆಣ್ಣು, ಅವಳೇನು ಸ್ವಭಾವತಃ ದುಷ್ಟಳಲ್ಲ. ವಾಸ್ತವಿಕವಾಗಿ ಅಲ್ಲಿ ನೋಡಿದಾಗ ರಾಮದೇವರಿಗೆ ಯಾವಾಗ ಪಟ್ಟಾಭಿಷೇಕ ಅಂತ ಗೊತ್ತಾಗುತ್ತೋ ತನ್ನ ಕೊರಳಲ್ಲಿ ಇದ್ದಂತಹ ಬಂಗಾರದ ಸರವನ್ನ ಮಂಥರೆಗೆ ಕೊಡ್ತಾಳೆ ಅಂತಂದ್ರೆ ಮಂಥರೇನೆ ಹೇಳಿದ್ ಮೊದಲು ಅವಳಿಗೆ, ಹೀಗೆ ಕೈಕೇಯಿ ರಾಮದೇವರ ಪಟ್ಟಾಭಿಷೇಕ ತೀರ್ಮಾನ ಆಗಿದೆ ಅಂತ. ತಕ್ಷಣದಲ್ಲಿ ತನ್ನ ಕೊರಳಲ್ಲಿ ಇದ್ದಂತಹ ಭಾರೀ ಬೆಲೆ ಬಾಳುವಂತಹ ಒಂದು ಆಭರಣವನ್ನ ಕೈಕೇಯಿ ಮಂಥರೆಗೆ ಕೊಟ್ಬಿಡ್ತಾಳೆ ಕೈಕೇಯಿ. ಎಂತಹ ಒಳ್ಳೆ ಸುದ್ದಿ ಹೇಳಿದಿ ನೀನು ಅಂತ ಅವಳ ಡುಬ್ಬಕ್ಕೆ ಹೊಡಿತಾಳೆ ಅಂತೆ. ಚಪ್ಪರ್ಸು ಚಪ್ಪರ್ಸು ಅಂತ ಹೇಳ್ತೀವಲ್ಲ ನಾವು, ಹೇಗೆ ಶಬಾಸ್ ಅಂತ ಹೇಳ್ತೀವಲ್ಲ ಹಾಗೆ ಅವಳ ಒಂದು ಗೂನು ಬೆನ್ನಿಗೆ ಹೇಳಿ ಎಂತ ಒಳ್ಳೆ ಮಾತು ಹೇಳಿಬಿಟ್ಟಿ ನೀನು ಮಂಥರೆ ಅಂತ ಅವಳಿಗೆ ಭಾರೀ ಪ್ರೀತಿಯನ್ನು ತೋರಿಸ್ತಾಳೆ, ಆದರವನ್ನು ಮಾಡ್ತಾಳೆ, ಸತ್ಕಾರವನ್ನು ಮಾಡ್ತಾಳೆ ಕೈಕೇಯಿ. ಆದರೆ ಮುಂದೆ ಆ ಕೈಕೇಯಿಯ ಮಂಥರೆಯ ಮಾತಿನಿಂದಾಗಿ ಹೇಗೆ ಸಾಕ್ಷಾತ್ ಅಲಕ್ಷ್ಮಿ ಅವಳು, ಹಾಗಾಗಿ ಅವಳ ಕೆಟ್ಟ ಬೋಧನೆಯಿಂದಾಗಿ ಕೈಕೇಯಿಯ ಮನಸ್ಸು ನಿಧಾನವಾಗಿ ಕೆಡ್ತಾ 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 ಬಂದು ಕೊನೆಗೆ ರಾಮನ ಪಟ್ಟಾಭಿಷೇಕವನ್ನೇ ನಿಲ್ಲಿಸುವಂತಹ ಹಂತಕ್ಕೆ ಮಂಥರೆ ಹೋಗಿಬಿಟ್ಲು. ಒಟ್ಟಿನಲ್ಲಿ ಇಷ್ಟಕ್ಕೆಲ್ಲ ಮೂಲ ಕಾರಣ ಯಾರು ಅಂತಂದ್ರೆ ಅದು ಈ ಮಂಥರೆ. ಅದು ಮಾಡಿದ್ದ ಯಾಕೆಂದ್ರೆ ಹಿಂದೆ ನಾವು ಇದೇ ಶ್ಲೋಕದಲ್ಲಿ ಕೇಳಿದಂತೆ ಬ್ರಹ್ಮದೇವರ ಮಾತು, ಬ್ರಹ್ಮದೇವರ ಆ ಮಾತಿನ ಉದ್ದೇಶ ಏನು, ಅವಳಿಗೆ ಯೋಗ್ಯವಾದಂತಹ ಗತಿ ಅಂದ್ರೆ ಅಂಧಂತಮಸ್ಸು. ಆ ಅಂಧಂತಮಸ್ಸು ಇವಳಿಗೆ ಆಗ್ಬೇಕು ಅಂತಂದ್ರೆ ರಾಮದೇವರಂತಹ ಅವರ ಪಟ್ಟಾಭಿಷೇಕ ನಿಲ್ಲಿಸಬೇಕು, ಆವಾಗ ಮಾತ್ರ ಅವಳಿಗೆ ಆ ಒಂದು ಕೆಟ್ಟ ಗತಿ ಆಗುತ್ತೆ ಅಂತ ಈ ಉದ್ದೇಶದಿಂದಾಗಿ ಅವಳ ಮಂಥರೆಯಾಗಿ ಹುಡ್ತಾಳೆ. ಆ ಒಂದು ಪಟ್ಟಾಭಿಷೇಕವನ್ನು ಕೂಡ ತನ್ನ ಮಾತಿನಿಂದಾಗಿ ನಿಲ್ಲಿಸ್ತಾಳೆ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಯಾವ ರೀತಿ ನಿಲ್ಲಿಸಿದಳು, ಅದಕ್ಕೆಲ್ಲ ಕಾರಣ ಏನು ಅಂತೆಲ್ಲ ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ. ಆ ಉಳಿದ ಮೂರನೇ ಶ್ಲೋಕದ ಚಿಂತನೆಯನ್ನ ನಾಳೆಯ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣ ಮಸ್ತು.